ಅಲ್ಲಿ ಟರ್ನ್ ಮಾಡ್ಕೊಂಡು ಬರ್ಲಿ. ಹಲೋ ರಾಜೇಶ್ ಸರ್, ನಮಸ್ಕಾರ ಸರ್. ಇದು bus route number three zero five P ಮತ್ತೆ ತ್ರೀ ಏಯ್ಟಿ ತ್ರೀ ಸಿ ಅಂತೇಳಿ. ಒಂದು ತ್ರೀ ಏಯ್ಟಿ ತ್ರೀ ಹೊಸಕೋಟೆ ಬೊಮ್ಮನ ಬಂಡೆ, ತ್ರೀ ಜೀರೋ ಫೈವ್ ಪಿ ಬೆಂಗಳೂರಿಂದ ಹಿಡಿದು ಬೊಮ್ಮನ ಬಂಡೆಗೆ. ಈ- ಈಗ ಇವೆರಡರಲ್ಲಿ ಏನ್ ಮಾಡ್ತಾ ಇದಾರೆ ಅವರು, ಡ್ರೈವರ್ಗಳು ಟೈಮ್ ಸಾಕಾಗ್ತಾ ಇಲ್ಲ ಏನೋ ಗೊತ್ತಿಲ್ಲ, ಅವರು ಕಾಜಿ ಹೊಸಳ್ಳಿಯಲ್ಲೇನೆ ಟರ್ನ್ ಮಾಡ್ಕೊಂಡು ವಾಪಸ್ ಹೋಗ್ತಾವ್ರೆ. ಇವಾಗ ನಮ್ಗೆ ರೂಟ್ ಇರೋದು ಆಕ್ಚುಲಿ ಬೊಮ್ಮನ ಬಂಡೆ. ಬೊಮ್ಮನ ಬಂಡೆಯಿಂದ ಇನ್ನೊಂದು ಅರ್ಧ ಕಿಲೋಮೀಟರ್ ಮುಂದಕ್ಕೆ ಹೋದ್ರೆ ಆ, ನಮ್ಗೆ ಕಟ್ಕೆನಹಳ್ಳಿ ಕೂಡ ಸಿಗ್ತದೆ. ಕಟ್ಕೆನಹಳ್ಳಿಯಲ್ಲಿ ದೊಡ್ಡೂರು, ನಿಮಗೆ ಪಾಪ್ಯುಲೇಷನ್ ಅಲ್ಲೂ ಸಿಗ್ತದೆ ಜನದ್ದು. ಸೊ ನಾಳೆ ಬೆಳಗ್ಗೆ ಮ- ಸೋಮವಾರ ಬೆಳಗ್ಗೆನೆ ಯಾರನ್ನಾದ್ರೂ ಕಳ್ಸ್ಕೊಟ್ಟು ನೀವು ಆ, ಬೊಮ್ಮನ ಬಂಡೆಗೆ ಆ, ಕಡ್ಡಾಯವಾಗಿ ಬರಬೇಕು. ಬೊಮ್ಮನ ಬಂಡೆಯಿಂದ ಇನ್ನೊಂದು ಅರ್ಧ ಕಿಲೋಮೀಟರ್ ಮುಂದೆ ಹೋಗಿ ಕಟ್ಕೆನಹಳ್ಳಿಯಲ್ಲಿ ಹೋದ್ರೆ ನಿಮ್ಗೆ ಇನ್ನೂ ಒಂದಷ್ಟು ಜನ ರೈಡರ್ಸ್ ಇನ್ನ ಇನ್ನೂ ಒಂದಷ್ಟು ಜನ ಬರ್ತಾರೆ, ಸಂಚಾರಿಗಳು ಸಿಗ್ತಾರೆ. ಸೊ ಅವ್ರನ್ನೆಲ್ಲ ನೀವು ಕಟ್ಕೆನಹಳ್ಳಿ ಬಸ್ ನಿಮ್ದು ಬೇರೆ ರೂಟಲ್ಲಿ ಬರ್ತದೆ. ಈ ಬಸ್ ನಿಮ್ಗೆ ಊರುಗಳ ಮೇಲೆ ಹೋಗಂಥದ್ದು. ವಾಗ್ಟ ಸ್ಕೂಲ್ಗೆ ಎಲ್ಲ ಲಿಂಕಿಂಗ್ ಇರೋದು ಈ ಬಸ್ಸಲ್ಲಿ. ಸೊ ತ್ರೀ ಏಯ್ಟಿ ತ್ರೀ ಮತ್ತೆ ತ್ರೀ ಜೀರೋ ಫೈವ್ ಇವೆರಡೂ ಕೂಡ ಕಟ್ಕೆನಹಳ್ಳಿವರೆಗೂ ಎಕ್ಸ್ಟೆಂಡ್ ಆಗ್ತದೆ. ಹಾ? ಸೋಮವಾರ ಬೆಳಗ್ಗೆ ಬೊಮ್ಮನ ಬಂಡೆ ಅವ್ರು ನಿಮ್ಮ ಹತ್ರ ಬರ್ತಾರೆ. ಯಾರಾದ್ರೂ ಬಂದು ಅಲ್ಲಿ ಸರ್ವೆ ಮಾಡಿ ಸರ್ವೆ ಮಾಡಿ ಅದನ್ನ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಓಕೆ.